ಫೈನಲ್ನಲ್ಲಿ ಸೋತ ನಂತರ ಪಂಜಾಬ್ ಕೋಚ್ ricky pointing ಹೇಳಿದ್ದೇನು ದೊಡ್ಡ ರಹಸ್ಯವನ್ನು ಬಯಲು ಮಾಡಿದ್ದಾರೆ. RCB ತಂಡದ ಗೆಲುವಿನ ಬಗ್ಗೆ ಮಾತನಾಡಿದ್ದಾರೆ. ಫುಲ್ಲು ಬೇಜಾರು ಮಾಡ್ಕೊಂಡ್ರು ಗುರು coach Ricky Ponting, hard working coach. Punjab ತಂಡ ಫೈನಲ್ಗೆ ಬರೋದಕ್ಕೆ ಶ್ರೇಯಸ್ ಅಯ್ಯರ್ ಎಷ್ಟು ಕಾರಣನೋ ಅದಕ್ಕಿಂತ ಜಾಸ್ತಿ ricky pointing ಕಾರಣ. ಟೀಮ್ ಕಟ್ಟಿದ್ದು ರಿಕಿ ಪಾಯಿಂಟಿಂಗ್ಗೆ, match winning player Ricky Ponting ಆದರೆ ಕೋಚ್ ಆಗಿ ಫೇಲ್ಯೂರ್ ಆಗಿದ್ದಾರೆ. ricky pointing ಸೋತ ನಂತರ ಹೇಳಿದ್ದೇನಪ್ಪ ಅಂದರೆ, ನನಗಂತೂ ಸಖತ್ ಬೇಜಾರಾಗೋಯ್ತು, ನಮ್ಮ ತಂಡದ ಪ್ಲೇಯರ್ಸ್ಗಳು ಚೆನ್ನಾಗಿ ಆಡಿಲ್ಲ, ಬ್ಯಾಟಿಂಗ್ ಇನ್ನೂ ಕೂಡ ಚೆನ್ನಾಗಿ ಆಗಬೇಕಾಗಿತ್ತು, ಆದರೆ ಪ್ಲೇಯರ್ಸ್ಗಳು ಎಲ್ಲೋ ಒಂದು ಕಡೆ ಏನೋ ಒಂದು ಮಿಸ್ಟೇಕ್ ಮಾಡಿದ್ರು, ನಮಗೆ ಮೋಸ ಆಗಿದೆ, ಫಿಕ್ಸಿಂಗ್ ಆಗಿದೆ ಅಂತ ಕೂಡ ಹೇಳಿದ್ದಾರೆ. ಇದು ricky pointing ಹೇಳಿದ್ದು. ricky pointing ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡ್ತಾರೆ, ವಿಕೆಟು ತುಂಬಾ ಇಂಪಾರ್ಟೆಂಟ್ ಆಗಿತ್ತು, ನಾವು ಫಸ್ಟ್ ಬೌಲಿಂಗ್ ಮಾಡುವಾಗ ಬೇಗ ಬೇಗನೆ ವಿಕೆಟ್ ತೆಗೆದ್ರಿ, ಟಾರ್ಗೆಟ್ ಈಸಿ ಆಗಿತ್ತು, ಆದರೆ ಪ್ರೆಷರು ಫೈನಲ್ ಮ್ಯಾಚಲ್ಲಿ ಪ್ರೆಷರ್ ಜಾಸ್ತಿ ಆಯಿತು, ಅದಕ್ಕೆ ನಾವು ಸೋತಿದ್ದು. ಶ್ರೇಯಸ್ ಅಯ್ಯರ್ ಒಳ್ಳೆ ಕ್ಯಾಪ್ಟನು, ಲೀಡ್ ಚೆನ್ನಾಗಿ ಮಾಡ್ತಾರೆ, ಕಂಗ್ರ್ಯಾಚುಲೇಷನ್ RCB. ಸೋತಿದ್ದು ನಮ್ಮ ಬ್ಯಾಟಿಂಗು, ಬ್ಯಾಟಿಂಗ್ ವೀಕ್ ಆಗಿದೆ ಅಂತ ರಿಕಿ ಪಾಯಿಂಟಿಂಗ್ಗೆ ಒಪ್ಕೊಂಡಿದ್ದಾರೆ. ಇದು ricky pointing ಹೇಳಿದ್ದು. ಸೋತ ನಂತರ ಬೇಜಾರು ಮಾಡ್ಕೊಂಡ್ರು ಗುರು. ಯಾವುದೇ ಪ್ಲೇಯರ್ ಆಗಲಿ ಕೋಚ್ ಆಗಲಿ ಫೈನಲ್ಗೆ ಬಂದು ಸೋತ ಮೇಲೆ ಎಲ್ರಿಗೂ ಕೂಡ ಬೇಜಾರಾಗುತ್ತೆ. ಸೋಲಲ್ಲಿ ಇಷ್ಟೆಲ್ಲ ಮಾತನ್ನು ಹೇಳಿದ್ರು, ರಹಸ್ಯವನ್ನು ಬಯಲು ಮಾಡಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.